Malashri Belagundi ಅವರು ಕೂಡ ಕಂಪ್ಲೀಟ್ ಆಗಿ ಶಾಕ್ ಆಗಿದ್ದಾರೆ. ಯಾಕೆಂದ್ರೆ ರಕ್ಷಿತಾ ಅವರು ಔಟ್ ಆಗಿದ್ದಾರೆ. ಅವರು ಕೂಡ ನಿರೀಕ್ಷೆ ಸಹ ಮಾಡಿರಲಿಲ್ಲ ರಕ್ಷಿತಾ ಇಷ್ಟು ಬೇಗ ಆಚೆ ಬರ್ತಾ ಇರೋದು ಕೆಲವೇ ಗಂಟೆಗಳಲ್ಲಿ ಅಂತ. ಮತ್ತೆ ಈ ರೀತಿಯ ಒಂದು ಟ್ವಿಸ್ಟ್ ಅನ್ನು ನೋಡಿ ಅವ್ರಿಗೂ ಕೂಡ ಆಶ್ಚರ್ಯ ಆಗೋಯ್ತು. ಅದು ಒಂದು ಅಥವಾ 2 ಗಂಟೆಗಳ ಒಳಗೇನೆ ಎಲಿಮಿನೇಷನ್ ಆಗಿರುವಂಥದ್ದು ಈ ರೀತಿ ಆಗೇ ಇರಲ್ಲ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಹೀಗಾಗಿ Malashri ಅವರು ಕೂಡ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನೆಚ್ಚಿನ ಕಾರ್ಯಕ್ರಮ, ಫೇವರೇಟ್ ಇದಾಗಿರುತ್ತೆ. ಸುದೀಪ್ ಸರ್ ಅವರ ಒಂದು ನಿರೂಪಣೆ ಆಗಿರ್ಬೋದು, ಕಂಟೆಸ್ಟೆಂಟ್ಸ್ಗಳು ಎಲ್ಲರೂ ಕೂಡ ಬಂದಿರುವಂಥದ್ದು ಎಲ್ಲವನ್ನೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಮೊದಲ ದಿನ ಡೇ 1 ಕೂಡ ಲಾಂಚ್ ಡೇ ಕೂಡ ಸ್ಟಾರ್ಟ್ ಆಯಿತು. ಎಲ್ರಿಗೂ ಕೂಡ ಖುಷಿಯಿಂದ ಬಿಗ್ ಬಾಸ್ ಮನೆಯೊಳಗಡೆ ಬರ್ಮಾಡ್ಕೊಂಡ್ರು. ಆದರೆ ಒಂದು 3 ಜನರ ಪೈಕಿ ಒಬ್ಬರನ್ನ ಆಚೆ ಕಳಿಸ್ಬೇಕು ಅನ್ನೋಂಥ ಟೈಮ್ನಲ್ಲಿ ಎಲ್ಲರೂ ಕೂಡ ಒಮ್ಮತದಿಂದ ರಕ್ಷಿತಾ ಅವರ ನೇಮನ್ನ ಸೆಲೆಕ್ಟ್ ಮಾಡ್ಕೋತಾರೆ. ರಕ್ಷಿತಾ ಅವರು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ. ಇದು ಎಲ್ರಿಗೂ ಕೂಡ ಒಂದು ಸ್ವಲ್ಪ ಮುನಿಸು ತಂದಿದೆ, ಎಲ್ಲರೂ ಕೂಡ ಗರಂ ಆಗಿದ್ದಾರೆ. Malashri ಅವರು ಕೂಡ ಆಶ್ಚರ್ಯಪಟ್ಟರು, ಅವ್ರಿಗೂ ಕೂಡ ಗೊತ್ತಿರಲಿಲ್ಲ ಈ ರೀತಿ ಒಂದು ಟ್ವಿಸ್ಟ್ ಸಿಗ್ಬೋದು, ಸಿಗುತ್ತೆ, ಬರುತ್ತೆ ಅಂತ. 12ನೇ ಸೀಸನ್ ಈ ರೀತಿ ಒಂದು ಟ್ವಿಸ್ಟ್ ನಿರೀಕ್ಷೆ ಮಾಡಲೇಬೇಕಾಗುತ್ತೆ. ಮುಂದೆನೂ ಕೂಡ ಬೇರೆ ಬೇರೆ ಟ್ವಿಸ್ಟ್ಗಳು ಕೂಡ ಇರುತ್ತೆ, ಅದನ್ನು ಕೂಡ ನೋಡಿ ಎಂಜಾಯ್ ಮಾಡ್ಬೋದು ಅಂತ ಹೇಳ್ಬೋದು. Malashri ಅವರು ಕೂಡ ಪ್ರತಿದಿನ ನೋಡ್ತಾ ಇದ್ದಾರೆ. ಅವರು ಕೂಡ ಈ ಒಂದು ರಿಯಾಲಿಟಿ ಶೋನ ದೊಡ್ಡ ಅಭಿಮಾನಿಯಾಗಿರ್ತಾರೆ.